ಓಂ ಶಾಂತಿ. ಶಾಂತಿಯುತ ರಾತ್ರಿಯ ನಿದ್ರೆಗಾಗಿ ದೃಢೀಕರಣಗಳು. ಮಲಗುವ ಮುನ್ನ ಈ ಮುಂದೆ ಹೇಳಲಾಗುವ ಮ್ಯಾಜಿಕ್ ವಾಕ್ಯಗಳನ್ನು ಮನದಲ್ಲಿಯೇ ಹೇಳಿಕೊಳ್ಳಿ. ನನ್ನ ಮೆದುಳು, ಮನಸ್ಸು ಮತ್ತು ನನ್ನ ದೇಹವು ಈಗ ವಿಶ್ರಾಂತಿ ಪಡೆಯಲು ಸಿದ್ಧವಾಗಿದೆ. ನನ್ನ ದೇಹದ ಪ್ರತಿಯೊಂದು ಭಾಗದ ಸಹಕಾರಕ್ಕಾಗಿ ನಾನು ಕೃತಜ್ಞನಾಗಿದ್ದೇನೆ. ನನ್ನ ದೇಹವು ಒತ್ತಡ ಮುಕ್ತವಾಗಿದೆ, ನೈಜವಾಗಿದೆ. ನಾನು ಇಂದು ನನ್ನ ಕೈಲಾದಷ್ಟು ಮಾಡಿದ್ದೇನೆ. ನಾನು ದೈವಿಕ ಶಕ್ತಿಗಳಿಂದ ರೀಚಾರ್ಜ್ ಆಗಲು ಸಿದ್ಧನಿದ್ದೇನೆ. ನನ್ನ ಕನಸುಗಳು ಮತ್ತು ನನ್ನ ಆಲೋಚನೆಗಳು ಮಂಗಳಕರ ಮತ್ತು ಸಕಾರಾತ್ಮಕವಾಗಿವೆ, ಏಕೆಂದರೆ ನಾನು ಪ್ರತಿ ಕ್ಷಣವೂ ನನ್ನ ಮನಸ್ಸಿನಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಸೃಷ್ಟಿಸುತ್ತೇನೆ. ನಾನು ಈ ಸುಂದರ ನಿದ್ರೆಯನ್ನು ಸಂಪೂರ್ಣವಾಗಿ ಆನಂದಿಸುತ್ತಿದ್ದೇನೆ ಮತ್ತು ನಾಳೆ ಬೆಳಗ್ಗೆ ಎದ್ದ ನಂತರ ಉಲ್ಲಾಸವನ್ನು ಅನುಭವಿಸುತ್ತೇನೆ. ಪರಮಾತ್ಮನು ನನ್ನನ್ನು ಎಲ್ಲ ಚಿಂತೆಗಳಿಂದ ಮುಕ್ತಗೊಳಿಸಿದ್ದಾರೆ. ನನ್ನ ಕಣ್ಣುಗಳು ಈಗ ದಣಿದಿವೆ. ನಾನು ಮತ್ತು ನನ್ನ ದೇಹವು ವಿಶ್ರಾಂತಿಗೆ ಅರ್ಹವಾಗಿವೆ. ಈ ದಿನಕ್ಕಾಗಿ ನಾನು ನನ್ನ ಹೃದಯದಿಂದ ಪರಮಾತ್ಮನಿಗೆ ಮತ್ತು ಪ್ರಕೃತಿಗೆ ಧನ್ಯವಾದಗಳನ್ನು ಕೋರುತ್ತೇನೆ. ಈ ಅನಾವಶ್ಯಕ ಒತ್ತಡ ಮತ್ತು ಚಿಂತೆಗಳು ನನ್ನನ್ನು ಎಂದಿಗೂ ನಿಯಂತ್ರಿಸಲಾರವು. ನನ್ನ ಮನಸ್ಸಿನಿಂದ ಇವೆಲ್ಲವನ್ನೂ ಮರೆತು ನಾನು ಭಗವಂತನ ಮತ್ತು ಪ್ರಕೃತಿಯ ಮಡಿಲಲ್ಲಿ ಶಾಂತಿಯುತವಾಗಿ ನಿದ್ರಿಸುತ್ತಿದ್ದೇನೆ. ದಿನವಿಡೀ ನನಗೆ ಬಂದ ಎಲ್ಲ ಅವಕಾಶಗಳಿಗಾಗಿ ನಾನು ನನ್ನ ಹೃದಯದ ಆಳದಿಂದ ಪರಮಾತ್ಮನಿಗೆ ಧನ್ಯವಾದ ಹೇಳುತ್ತೇನೆ.
ಇಂದು ಸಹಕರಿಸಿದ ಎಲ್ಲ ಬಂಧುಗಳಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ನನಗೆ ಯಾರ ಬಗ್ಗೆಯೂ ಟೆನ್ಷನ್ ಇಲ್ಲ, ಎಲ್ಲವೂ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿದ್ದಾರೆ. ಈಗ ನಾನು ಶಾಂತ ನಿದ್ರೆಯನ್ನು ತೆಗೆದುಕೊಳ್ಳುತ್ತೇನೆ ಮತ್ತು ನಾಳೆ ಹೊಸ ಶಕ್ತಿಯೊಂದಿಗೆ ನನ್ನ ಗುರಿಯನ್ನು ಸಾಧಿಸುತ್ತೇನೆ. ಇದೀಗ ಪ್ರಕೃತಿಯ ಮಡಿಲಲ್ಲಿ ನಾನು ಹೆಚ್ಚು ಶಾಂತಿಯಿಂದ ತುಂಬ ನಿರಾಳವಾಗಿದ್ದೇನೆ. ನಾನು ಇಲ್ಲಿಯವರೆಗೆ ಕನಸು ಕಾಣುತ್ತಿದ್ದ ಎಲ್ಲವನ್ನೂ ನಾಳೆ ನಾನು ಪಡೆಯುತ್ತೇನೆ. ನಾನು ನನ್ನ ಬಗ್ಗೆ ಹೆಚ್ಚು ಹೆಮ್ಮೆ ಪಡುತ್ತೇನೆ, ಏಕೆಂದರೆ ನಾಳೆ ಇನ್ನೂ ಉತ್ತಮವಾಗಿರುತ್ತದೆ. ನಾನು ಪರಮಾತ್ಮನನ್ನು ಸ್ಮರಿಸುವ ಮೂಲಕ ಸುರಕ್ಷಿತವಾಗಿ ನಿದ್ರಿಸುತ್ತಿದ್ದೇನೆ, ಏಕೆಂದರೆ ನನ್ನ ನಿದ್ರೆಯು ನನಗೆ ಶಾಂತತೆ ಮತ್ತು ತಾಜಾತನವನ್ನು ನೀಡುತ್ತಿದೆ. ನಾನು ನನ್ನನ್ನು ಪ್ರೀತಿಸುತ್ತೇನೆ, ಏಕೆಂದರೆ ನನ್ನ ಮನಸ್ಸು, ನನ್ನ ಆತ್ಮ ಮತ್ತು ನನ್ನ ದೇಹವು ಅತ್ಯುತ್ತಮವಾಗಿದೆ. ಧನ್ಯವಾದಗಳು ಬಾಬಾ, ಧನ್ಯವಾದಗಳು. ಓಂ ಶಾಂತಿ.